ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಕಲಘಟಗಿ ನಮ್ಮ ಸಣ್ಣ ಟಗರನ್ನು ಕಲಘಟಗಿ ತೊಟ್ಟಿಲಲ್ಲಿ ಹಾಕಿ ಎಂದು ಸಂತೋಷ್ ಲಾಡ್. ವಾರ್ತೆಯ ವಿವರ. ಕಲಘಟಗಿ ಜನರಿಗೆ ಸುಳ್ಳು ಆಶ್ವಾಸನೆ ನೀಡುವ ಕೇಂದ್ರ ಬಿಜೆಪಿ ಸರ್ಕಾರವನ್ನು ಈ ಬಾರಿ ಜನರು ಕಿತ್ತೇ ಸೇರಬೇಕು ಎಂದು ಸಚಿವ ಸಂತೋಷ್ ಲಾಡ್ ಕರೆ ನೀಡಿದರು. ಪಟ್ಟಣದಲ್ಲಿ ಗುರುವಾರ ಹಮ್ಮಿಕೊಂಡ ಧಾರವಾಡ ಲೋಕಸಭಾ ಚುನಾವಣೆ ಅಭ್ಯರ್ಥಿ ವಿನೋದ್ ಶ್ರುತಿ ಅವರ ಬಹಿರಂಗ ಪ್ರಚಾರ ಸಭೆ ಉದ್ದೇಶಿಸಿ ಮಾತನಾಡಿದರು ಮತ್ತು ಗಳಿಗೆ ಜಡಕಿ ಕ್ಷೇತ್ರದಲ್ಲಿ ಬರುವ ದುಮ್ಮವಾಡ ಗ್ರಾಮದಲ್ಲಿ ಪ್ರಚಾರಕ್ಕೆ ಹೋದಲ್ಲಿ ಪರಲೋರ್ ಜೋಶಿ ಸಾಹೇಬರು ನಾನು ಮೋದಿ ಹಾಗೂ ಅವರನ್ನು ಬೈಯುತ್ತೇನೆ ಎಂದು ಸುಳ್ಳು ಹೇಳುತ್ತಿದ್ದಾರೆ. ನನ್ನ ರಾಜಕೀಯ ಜೀವನದಲ್ಲಿ ಯಾರನ್ನೂ ಕೂಡ ನಾನು ವೈಯಕ್ತಿಕವಾಗಿ ಟೀಕೆ ಮಾಡಿಲ್ಲ ಎಂದು ಹೇಳಿದರು. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ದೇಶದ ಸಾಲ 55 ಲಕ್ಷ ಕೋಟಿ ಸಾಲವಿತ್ತು. ಇದೀಗ ಅದು 183 ಲಕ್ಷ ಕೋಟಿಗೆ ಏರಿಕೆಯಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ವಿನೋದ್ ಶ್ರುತಿ ಅವರು ಮಾತನಾಡಿದರು. ಈ ಲೋಕಸಭಾ ಚುನಾವಣೆಯ ಪ್ರಚಾರದಲ್ಲಿ ನಮ್ಮ ದಾದಾ ಸಂತೋಷ್ ಲಾಡ್ ಹಾಗೂ ಎನ್ಎಚ್ ಕೋನ್ ರೆಡ್ಡಿ, ವಿನಯ್ ಕುಲಕರ್ಣಿ ಇವರ ಸಮ್ಮುಖದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ಮುರಳಿ, ಸುರೇಶ್ ಕರಿಗೌಡರ್, ಬಿವೈ ಪಾಟೀಲ್, ಗಿರಿಜಾ ಹೂಗಾರ್, ಕವಿತಾ ರೆಡ್ಡಿ, ಸೋಮಶೇಖರ್ ಬೆನ್ನೂರ್ ಮತ್ತು ದುಮ್ಮವಾಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಸವರಾಜ್ ತಡಸ್, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಕಾಂಗ್ರೆಸ್ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಲ್ಲೇಶ್ ಮಿರ್ಜಿ, KJ news India ವಾಹಿನಿ, ಕಲಘಟಗಿ.
ಮುಖಾಂತರ ನನಗೆ ಆಶೀರ್ವಾದ ಮಾಡಿದ್ರು. ಆದರೆ ಗೆಲ್ಲಲಿಕ್ಕೆ ಆಗ್ಲಿಲ್ಲ ನನ್ನ ಕಡೆ. ಆದ್ರೂ ಕೂಡ ಗೆದ್ದೆ ಸೋತಿನ ಅಂತ ಹೇಳಿ ಕೂಡ.
ಇಲ್ಲಿವರೆಗೆ ನಾನು ಯಾವತ್ತೂ ವಿಶೇಷವಾಗಿ ರೈತರಿಗಾಗಿರ್ಲಿ, ಕಲಘಟಗಿ ಹಾಗೂ ಅಣ್ಣಾವರ ಜನರಿಗೆ ಪ್ರಾಮಾಣಿಕವಾದಂತ ಸೇವೆಯನ್ನು ಮಾಡಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.